Hi friends, ಹೇಗಿದ್ದೀರಾ? ಫ್ರೆಂಡ್ಸ್, ನಾವು ಇಲ್ಲಿಯವರೆಗೆ 30 ಅಡಿಗಳಷ್ಟು ದೊಡ್ಡದಾದ ಹಾವನ್ನ ಹಾಗೆ 300 ಕೆಜಿಗಳಷ್ಟು ಭಾರವಾದ ಹಾವುಗಳನ್ನ ನೋಡಿದ್ದೀವಿ. ಆದ್ರೆ 48 ಅಡಿಗಳಷ್ಟು ಉದ್ದವಾದ ಹಾವನ್ನ ಅಂಡ್ ಅದರ ಭಾರ ಬರೋಬ್ಬರಿ 1000ಕ್ಕೂ ಅಧಿಕ ಕೆಜಿಗಳಷ್ಟು ಇದ್ರೆ ಹೇಗಿರುತ್ತೆ? ನಿಜವಾಗ್ಲೂ ಇಷ್ಟು ದೊಡ್ಡ ಹಾವು ಈ ಭೂಮಿಯ ಮೇಲೆ ಬದುಕಿತ್ತಾ? ಎಸ್, ನಿಜವಾಗ್ಲೂ ಬದುಕಿತ್ತು. ಅದೇ Titanoboa. 60 ಮಿಲಿಯನ್ಸ್ ವರ್ಷಗಳ ಹಿಂದೆ ಇದು ಒಂದು ರಾಜ್ಯವನ್ನೇ ಆಳಿದೆ ಅಂದ್ರೆ ತಪ್ಪಾಗಲ್ಲ. ಅಷ್ಟೇ ಅಲ್ಲ, ಆಗಿನ ಸಮಯದಲ್ಲಿ ಬದುಕಿರುವ ಜೀವಿಗಳಿಗೆ ಇದು ಒಂದು ದೊಡ್ಡ ಮಾನ್ಸ್ಟರ್ ಕೂಡ. ಈ Titanoboa ಹಾವಿನ ಬಗ್ಗೆ ನಾವು ಆಲ್ರೆಡಿ ಬಹಳಷ್ಟು ಬಾರಿ ತಿಳಿದುಕೊಂಡಿದ್ದೀವಿ. ಆದ್ರೆ ನಾನ್ ನಿಮ್ಗೆ ಇದರ ಬಗ್ಗೆ ಕೇವಲ ಕೆಲವು ಫ್ಯಾಕ್ಟ್ಸ್ ಗಳಲ್ಲಿ ಮಾತ್ರವೇ ಹೇಳಿದ್ದೆ. ಆದ್ರೆ ಇಂದಿನ ಈ ವಿಡಿಯೋದಲ್ಲಿ ಕೇವಲ ಈ Titanoboa ಹಾವಿನ ಬಗ್ಗೆಯೇ ಮಾತನಾಡಿಕೊಳ್ಳಲಿದ್ದೇವೆ. ಹಾಗಾದ್ರೆ ಇಷ್ಟು ದೊಡ್ಡ ಹಾವು ಈ ಭೂಮಿಯ ಮೇಲೆ ಹೇಗೆ ಹುಟ್ಟಿತು ಅಂಡ್ ಯಾರಿಗೂ ಸಾಯಿಸಲು ಆಗದಂತಹ ಈ ಭಾರಿ ಹಾವು ಹೇಗೆ ಸತ್ತೋಯ್ತು? ಇದು ಆಗಿನ ಜಂತುಗಳಿಗೆ ಎಷ್ಟು ಭಯಂಕರವಾಗಿ ನರಕವನ್ನ ತೋರಿಸಿದೆ. ಅಷ್ಟೇ ಅಲ್ಲದೆ ಡೈನೋಸರ್ಗಳು ಮತ್ತು ಈ Titanoboa ಹಾವುಗಳು ನಿಜವಾಗ್ಲೂ ಜಗಳವಾಡ್ತಾ ಇದ್ವಾ? ಇಂತಹ ವಿಚಿತ್ರವಾದ ವಿಷಯಗಳ ಬಗ್ಗೆ ಈ ಒಂದೇ ವಿಡಿಯೋದಿಂದ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅಂಡ್ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. ನಿಜಕ್ಕೂ ಈ Titanoboa ಎಂಬ ಹಾವು ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ಬದುಕಿತ್ತು ಎಂದು ನಮಗೆ ಹೇಗೆ ಗೊತ್ತಾಯಿತು ಅಂತ ನೋಡಿದ್ರೆ, ಸೌತ್ ಅಮೆರಿಕದ ಕೊಲಂಬಿಯಾದಲ್ಲಿರುವ ಸೆರೋಜನ್ ಕೋಲ್ ಮೈನ್ಗೆ ಕೆಲವು ಜನ ಜಿಯಾಲಜಿ ಸ್ಟೂಡೆಂಟ್ಸ್ ಫೀಲ್ಡ್ ಟ್ರಿಪ್ ಎಂದು ಅಲ್ಲಿಗೆ ಹೋಗ್ತಾರೆ. ಅದರಲ್ಲಿ ಫ್ಯಾಬಿಯಾನಿ ಹೆರೆರಾ ಎಂಬ ಒಬ್ಬ ಸ್ಟೂಡೆಂಟ್ಗೆ ಒಂದು ಕಲ್ಲಿನ ಮೇಲೆ ಎಲೆಯ ಟೆಕ್ಸ್ಚರ್ ಇರೋದನ್ನ ಗಮನಿಸ್ತಾನೆ. ಅದನ್ನ ತನ್ನ ಪ್ರೊಫೆಸರ್ ಕಾರ್ಲೋಸ್ ಜರ್ಮಿಲೋ ಎಂಬ ಜಿಯಾಲಜಿಸ್ಟ್ಗೆ ಕೊಡ್ತಾನೆ. ಈ ಟೆಕ್ಸ್ಚರ್ ಅನ್ನ ನೋಡಿದ ಈ ಪ್ರೊಫೆಸರ್ಗೆ ಯಾಕೋ ಡೌಟ್ ಬಂದು ಕೆಲವು ಜನರನ್ನ ಟೀಮ್ ಆಗಿ ಮಾಡ್ಕೊಂಡು ಇನ್ನೂ ಏನಾದರೂ ಸಿಗಬಹುದು ಎಂದು ಹೋಗಿ ಹುಡುಕಲು ಶುರು ಮಾಡ್ತಾರೆ. ಹೀಗೆ ರಿಸರ್ಚ್ ಮಾಡಲು ಹೋದ ಇವರಿಗೆ 2003ರಲ್ಲಿ ಒಂದು ವಿಚಿತ್ರವಾದ ಆಕಾರವಿರುವ ಒಂದು ಬೋನ್ ಪಾರ್ಟ್ ಸಿಗುತ್ತೆ. ಅದನ್ನ ತಗೊಂಡ್ ಬಂದು ಟೆಸ್ಟ್ ಮಾಡಿದಾಗ ಅದೇನೋ ಅರ್ಥವಾಗದೆ ಅದು ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ಬದುಕಿರುವ ಮೊಸಳೆಯ ಬೋನ್ ಪಾರ್ಟ್ ಆಗಿರಬಹುದು ಅಂತ ಅಂದ್ಕೊಳ್ತಾರೆ. ಅದು ಕೂಡ ಡೌಟ್ ನಿಂದ. ಅಷ್ಟೇ ಅಲ್ಲದೆ ಇವರು ಇಲ್ಲಿಗೆ ನಿಲ್ಲದೆ ಈ ಕೋಲ್ ಮೈನ್ ನಲ್ಲಿ ಇದರ ಪೂರ್ತಿ ಅಸ್ಥಿಪಂಜರ ಸಿಗಬಹುದು ಎಂದು ರಿಸರ್ಚ್ ಮಾಡ್ತಾನೆ ಇರ್ತಾರೆ. ಹೀಗೆ ಹುಡುಕ್ತಾ ಇದ್ದಾಗ ಕೊನೆಗೆ 2009ರಲ್ಲಿ ಒಂದು ಭಯಂಕರವಾದ ನಿಜ ಹೊರಗೆ ಬೀಳುತ್ತೆ. ಅದೇನಂದ್ರೆ ಇದು ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ಬದುಕಿದ್ದ ಅತಿ ದೊಡ್ಡ Titanoboa ಹಾವು ಎಂದು. 2009ರಲ್ಲಿ ಅವರಿಗೆ ಈ ಕೋಲ್ ಮೈನ್ ನಲ್ಲಿ ಬರೋಬ್ಬರಿ 30 ಟೈಟಾನೋಬೋವಾದ ಅಸ್ಥಿಪಂಜರಗಳು ಸಿಗುತ್ತವೆ. ಈ ವಿಷಯ ತಿಳಿದ ಅಲ್ಲಿನ ಜನ ತುಂಬಾ ಶಾಕ್ ಆಗಿ ಬಿಡ್ತಾರೆ. ಯಾಕೆಂದ್ರೆ ನೀವೇ ಒಂದ್ಸಲ ಈ ಫೋಟೋ ನೋಡಿ, ನಿಮ್ಗೆ ಎಡಗಡೆ ಕಾಣಿಸ್ತಾ ಇರೋದು ಪ್ರಸ್ತುತ ಬದುಕಿದ್ದ ಗ್ರೀನ್ ಅನಕೊಂಡಾದ ಬೆನ್ನೆಲುಬು. ಹಾಗೆ ನಿಮ್ಗೆ ಬಲಗಡೆ ಅದಕ್ಕಿಂತಲೂ 10 ಪಟ್ಟು ದೊಡ್ಡದಾಗಿ ಕಾಣ್ತಾ ಇರುವ ಬೆನ್ನೆಲುಬು ಈ ಟೈಟಾನೋಬೋವಾದೇ. ಬೇಸಿಕಲಿ ನಾವು ಈಗ ಬದುಕಿದ್ದ ಗ್ರೀನ್ ಅನಕೊಂಡವನ್ನೇ ನೋಡಿದ್ರೇನೆ ಇದು ಇಷ್ಟು ಬಲವಾದ ದೊಡ್ಡದಾದ ಹಾವು ಅಂತ ಅಚ್ಚರಿಯಾಗ್ತಾ ಇರ್ತೀವಿ. ಅಂಥದ್ದು ಅದಕ್ಕೆ 10 ಪಟ್ಟು ದೊಡ್ಡದಾದ ಹಾವು ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಬದುಕಿತ್ತು ಅಂತ ಅದನ್ನ ಊಹಿಸಿಕೊಂಡ್ರೇನೆ ತುಂಬಾ ಭಯವಾಗುತ್ತೆ. ಸೊ ಇದರ ಉದ್ದ ಬಂದ್ಬಿಟ್ಟು 48 ಅಡಿಗಳು ಅಂಡ್ ವೇಟ್ ಬಂದ್ಬಿಟ್ಟು ಸುಮಾರು 1300 ಕೆಜಿಗಳವರೆಗೆ ಇರುತ್ತೆ. ಅಂದ್ರೆ ಇದರ ಡೈಮೆನ್ಷನ್ಸ್ ಪ್ರಕಾರ ಯೋಚನೆ ಮಾಡಿ ನೋಡಿದ್ರೆ ಇದು ಒಂದು ದೊಡ್ಡ ಹಿಪ್ಪೋವನ್ನು ಕೂಡ ತುಂಬಾ ಈಸಿಯಾಗಿ ನುಂಗಬಲ್ಲದು. ಹಾಗೆಯೇ ಈ ಹಾವು ನೆಲದ ಮೇಲೆಗಿಂತ ನೀರಿನಲ್ಲಿ ತುಂಬಾ ಸ್ಪೀಡ್ ಆಗಿ ಹೋಗಬಲ್ಲದು. ಇದು ಹೆಚ್ಚಾಗಿ ಆಗಿನ ಕಾಲದಲ್ಲಿ ಬದುಕಿದ್ದ ಅತಿ ದೊಡ್ಡ ಮೀನನ್ನ, ಆಮೆಗಳನ್ನ, ಅತಿ ದೊಡ್ಡ ಮೊಸಳೆಗಳನ್ನ ಕೂಡ ತುಂಬಾ ಭಯಂಕರವಾಗಿ ಬೇಟೆಯಾಡಿ ತಿಂತಾ ಇತ್ತಂತೆ. ಈ ಹಾವಿಗೆ ಏನಾದ್ರೂ ಆಹಾರ ಸಿಕ್ತು ಅಂದ್ರೆ ಅದು ಬದುಕಿರುವಾಗಲೇ ಭಯಂಕರವಾದ ನರಕವನ್ನ ನೋಡಿಯೇ ಸತ್ತು ಹೋಗುತ್ತೆ. ಯಾಕೆಂದ್ರೆ ಈ Titanoboa ಅದರ ಬಲವಾದ ಶರೀರದಿಂದ ಆ ಜೀವಿಗಳನ್ನ ಗಟ್ಟಿಯಾಗಿ ಸುತ್ತಿಕೊಂಡು ಮೂಳೆಗಳು ಮುರಿದು ಹೋಗುವ ಹಾಗೆ ಮಾಡಿ ಕೊನೆಗೆ ಆಕ್ಸಿಜನ್ ಕೂಡ ಸಿಗದ ಹಾಗೆ ಮಾಡಿ ಭಯಂಕರವಾಗಿ ಸಾಯಿಸಿ ಬಿಡುತ್ತೆ. ವಿಚಿತ್ರ ಏನು ಅಂದ್ರೆ ಈ ಹಾವಿನ ಕೆಳದವಡೆ ಅದರ ತಲೆಯ ಹಿಂದಿನ ಭಾಗದವರೆಗೆ ಅಟ್ಯಾಚ್ ಆಗಿರುವುದರಿಂದ ಇದು ಅದರ ಬಾಯಿಯನ್ನ ಕೂಡ ತುಂಬಾ ದೊಡ್ಡದಾಗಿ ತೆರೆಯಬಲ್ಲದು. ಅದಕ್ಕಾಗಿಯೇ ಈ ಹಾವು ಇಷ್ಟು ಭಯಂಕರವಾದ ದೊಡ್ಡ ದೊಡ್ಡ ಮೊಸಳೆಗಳನ್ನ ಕೂಡ ತುಂಬಾ ಈಸಿಯಾಗಿ ಸಾಯಿಸಿ ತಿಂದು ಬಿಡುತ್ತೆ. ಅಕಸ್ಮಾತ್ ಅದರ ಕಣ್ಣಿಗೆ ಏನಾದ್ರೂ ಕಂಡ್ರೆ ಆ ಜೀವಿಯ ಡೆತ್ ಡೇಟ್ ಕನ್ಫರ್ಮ್ ಆದ ಹಾಗೆ. ಈ Titanoboa ಹಾವಿನಿಂದ ತಪ್ಪಿಸಿಕೊಳ್ಳುವುದು ಎಂಬುದು ಇಂಪಾಸಿಬಲ್, ನರಕ ತೋರಿಸಿ ಸಾಯಿಸಿ ಬಿಡುತ್ತೆ. ಸೊ ಇಷ್ಟು ಭಯಂಕರವಾದ ಹಾವಿನ ಬಗ್ಗೆ ತಿಳಿದುಕೊಂಡ ಚೈನೀಸ್ ಆರ್ಟಿಸ್ಟ್ ಇದರ ಅಸ್ಥಿಪಂಜರವನ್ನ ಆತನೇ ತಯಾರಿಸಿ 2012ರಲ್ಲಿ ಆಸ್ಟ್ರೇಲಿಯಾದಲ್ಲಿರುವ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ ಎಂಬ ಮ್ಯೂಸಿಯಂನಲ್ಲಿ ಇದನ್ನ ಡಿಸ್ಪ್ಲೇ ತರ ಇಟ್ಟಿದ್ದಾರೆ. ಈ ಅಸ್ಥಿಪಂಜರವನ್ನ ನೋಡಿದ ಜನರು ಕೂಡ ಆಗಿನ ಸಮಯದಲ್ಲಿ ಇಷ್ಟು ಭಯಂಕರವಾದ ಹಾವು ಬದುಕಿದ್ವಾ ಎಂದು ಇದನ್ನ ನೋಡಿ ಸ್ಟನ್ ಆಗಿದ್ದಾರಂತೆ. ಅಷ್ಟೇ ಅಲ್ಲದೆ ಸ್ಮಿತ್ ಸೋನಿಯನ್ ಎಂಬ ಟಿವಿ ಚಾನೆಲ್ ನವರು ಕೂಡ ಡೈರೆಕ್ಟ್ ಆಗಿ ಇದರ ಆಕಾರವನ್ನೇ ಕ್ರಿಯೇಟ್ ಮಾಡಿ ಅದು ನಿಜವಾಗ್ಲೂ ಬದುಕಿದ್ರೆ ಎಷ್ಟು ಅಡಿಗಳವರೆಗೆ ಉದ್ದ ಇರ್ತಿತ್ತು, ಹಾಗೆ ಎಷ್ಟು ದಪ್ಪ ಇರ್ತಿತ್ತು ಎಂಬುದನ್ನ ಕೂಡ ತುಂಬಾ ಕ್ಲಿಯರ್ ಆಗಿ ವಿಸಿಬಲ್ ರೂಪದಲ್ಲಿ ಕ್ರಿಯೇಟ್ ಮಾಡಿ ತೋರಿಸಿದ್ದಾರೆ. ಈ Titanoboa ವಿಜುವಲ್ ಅನ್ನ ನ್ಯೂಯಾರ್ಕ್ ಸಿಟಿಯಲ್ಲಿರುವ ಗ್ರ್ಯಾಂಡ್ ಸೆಂಟ್ರಲ್ ಸ್ಟೇಷನ್ ಎಂಬ ಮ್ಯೂಸಿಯಂ ನಲ್ಲಿ ಡಿಸ್ಪ್ಲೇ ತರ ಇಟ್ಟಿದ್ದಾರೆ. ಇದರಿಂದ ಈ ವಿಷಯ ಎಲ್ಲಾ ನ್ಯೂಸ್ ಚಾನೆಲ್ಸ್ ಗಳಲ್ಲಿ ನ್ಯೂಸ್ ಆಗೋದ್ರಿಂದ ಈ ವಿಷಯ ತಿಳಿದ ಜನರು ಕೂಡ ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಇಷ್ಟು ಬಲವಾದ ಹಾವು ಆಗಿನ ಸಮಯದಲ್ಲಿ ಈ ಭೂಮಿಯ ಮೇಲೆ ಬದುಕಿತ್ತ ಎಂದು ಪ್ರಪಂಚ ಪೂರ್ತಿ ಈ ನ್ಯೂಸ್ ವೈರಲ್ ಆಗಿ ಬಿಡುತ್ತೆ. ಈ ಮ್ಯೂಸಿಯಂನಲ್ಲಿರುವ ಇದರ ಆಕಾರವನ್ನ ರಿಯಲ್ ಆಗಿ ನೋಡೋಕೆ ಇಲ್ಲಿಗೆ ಬಹಳಷ್ಟು ಜನರು ಬರ್ತಾ ಇರ್ತಾರೆ. ಇನ್ನು ರಿಯಲ್ ಆಗಿ ಈ ಹಾವನ್ನ ನೋಡಿದವರು ಆ ಎಕ್ಸೈಟ್ಮೆಂಟ್ ಅನ್ನ ಕೂಡ ಮಾತಿನಲ್ಲಿ ಹೇಳೋಕಾಗಿಲ್ಲ. ಇದರ ಆಕಾರವನ್ನು ನೋಡಿ ತುಂಬಾ ಸರ್ಪ್ರೈಸ್ ಆಗಿದ್ದಾರೆ. ಈ Titanoboa ಹಾವಿನ ಬ್ಲಡ್ ತುಂಬಾ ಕೂಲ್ ಆಗಿರುತ್ತೆ. ಅದಕ್ಕಾಗಿಯೇ ಇವು ಬಿಸಿ ವಾತಾವರಣ ಇರುವ ಪ್ರದೇಶದಲ್ಲಿ ಹೆಚ್ಚಾಗಿ ಬದುಕ್ತಾ ಇದ್ವು. ಇವು ಈ ಭೂಮಿಯ ಮೇಲೆ 10 ಮಿಲಿಯನ್ ವರ್ಷಗಳವರೆಗೆ ಬದುಕಿದ್ವಂತೆ. ನಂತರ ವಾತಾವರಣದಲ್ಲಿ ಬಂದಿರುವ ಬದಲಾವಣೆಗಳ ಕಾರಣದಿಂದ ಇವು ಇರುವ ಪ್ರದೇಶಗಳು ಬಿಸಿಯಾಗಿ ಅಲ್ಲದೆ ಕೂಲ್ ಆಗಿ ಬದಲಾಗೋದ್ರಿಂದ ಆ ವಾತಾವರಣದಲ್ಲಿ ಬದುಕಲು ಆಗದೆ ಈ Titanoboa ಹಾವುಗಳೆಲ್ಲವೂ ಕೂಡ ಸತ್ತು ಹೋಗಿವೆ ಎಂದು ಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಇದೆಲ್ಲ ಒಂದು ಕಡೆ ಆದ್ರೆ ಬಹಳಷ್ಟು ಜನರು ಡೈನೋಸರ್ಗಳು, Titanoboa ಹಾವುಗಳು ತುಂಬಾ ಭಯಂಕರವಾಗಿ ಜಗಳವಾಡಿ ಸತ್ತು ಹೋಗ್ತಾ ಇದ್ವು ಎಂದು ಅಂದುಕೊಳ್ತಿದ್ದಾರೆ. ಬಟ್ ಅದು ನಿಜ ಅಲ್ಲ. ಯಾಕೆಂದ್ರೆ ಡೈನೋಸರ್ಗಳು ಸತ್ತು ಹೋದ 10 ಮಿಲಿಯನ್ಸ್ ವರ್ಷಗಳ ನಂತರವೇ ಈ Titanoboa ಹಾವು ಹುಟ್ಟಿಕೊಂಡಿದೆ. ಈ ವಿಷಯ ತಿಳಿಯದ ಬಹಳಷ್ಟು ಜನ ನಿಜವಾಗ್ಲೂ ಈ ಡೈನೋಸರ್ಗಳು ಮತ್ತು Titanoboa ಹಾವುಗಳು ಭಯಂಕರವಾಗಿ ಜಗಳವಾಡ್ತಾ ಇದ್ವು ಅಂತ ಅಂದುಕೊಳ್ತಿದ್ದಾರೆ. ಈ ಭೂಮಿಯ ಮೇಲೆ ಲಕ್ಷಾಂತರ ವರ್ಷಗಳವರೆಗೆ ಬದುಕಿದ ಅತಿ ಭಯಂಕರವಾದ ಎಷ್ಟೋ ಜೀವಿಗಳು ಬದುಕಿದ್ರೂ ಕೂಡ ಈ ಡೈನೋಸರ್ಗಳಿಗೆ ಮತ್ತು Titanoboa ಹಾವುಗಳಿಗೆ ತುಂಬಾ ಪ್ರತ್ಯೇಕವಾದ ಸ್ಥಾನವಿದೆ. ಯಾಕೆಂದ್ರೆ ಈ ಎರಡೂ ಜೀವಿಗಳು ಅತಿ ದೊಡ್ಡ ಜೀವಿಗಳಾದ್ದರಿಂದ. ಒಂದು ವೇಳೆ ನಿಜವಾಗ್ಲೂ ಈ ಎರಡೂ ಪ್ರಾಣಿಗಳು ಒಂದೇ ಕಾಲದಲ್ಲಿ ಒಂದೇ ಪ್ರದೇಶದಲ್ಲಿ ಬದುಕಿದ್ರೆ ಈ ಎರಡರಲ್ಲಿ ಯಾವುದು ಅತ್ಯಂತ ಬಲವಾಗಿರುತ್ತೆ ಎಂದು ಬಹಳಷ್ಟು ಜನ ಸೈಂಟಿಸ್ಟ್ಗಳು ಫಿಕ್ಷನಲ್ ರೀತಿಯಲ್ಲಿ ಆಲೋಚಿಸಿದಾಗ ಕೆಲವರು ಟೀರೆಕ್ಸ್ ಡೈನೋಸರ್ಗಳು ಗೆಲ್ಲುತ್ತವೆ ಎಂದು, ಇನ್ನು ಕೆಲವರು Titanoboa ಹಾವೇ ಗೆಲ್ಲುತ್ತೆ ಎಂದು ಆರ್ಗ್ಯೂ ಕೂಡ ಮಾಡಿಕೊಂಡಿದ್ದಾರೆ. ಟೀರೆಕ್ಸ್ ನಿಜವಾಗ್ಲೂ ತುಂಬಾ ದೊಡ್ಡವಾದ ಡೈನೋಸರ್. ಇದು 40 ಅಡಿಗಳ ಉದ್ದ ಹಾಗೂ ಸುಮಾರು 700 ಕೆಜಿಗಳವರೆಗೆ ತೂಕವನ್ನ ಹೊಂದಿರುತ್ತೆ. ಅಂಡ್ ಇದರ ಶಕ್ತಿಯೆಲ್ಲ ಆಲ್ಮೋಸ್ಟ್ ಅದರ ಬಲವಾದ ದವಡೆಗಳು ಮತ್ತು ಹಲ್ಲುಗಳಲ್ಲೇ ಇರುತ್ತೆ. ಇವುಗಳ ಸಹಾಯದಿಂದಲೇ ಇದು ಯಾವುದನ್ನಾದ್ರೂ ಕೂಡ ಅತಿ ಕ್ರೂರವಾಗಿ ಸಾಯಿಸಿ ತಿಂದು ಬಿಡುತ್ತೆ. ಹಾಗೆ ಈ Titanoboa ಹಾವು ಕೂಡ ಕಡಿಮೆ ಏನೂ ಅಲ್ಲ. ಇದು ಸುಮಾರು 48 ಅಡಿಗಳ ಉದ್ದ ಮತ್ತು 1300 ಕೆಜಿಗಳವರೆಗೆ ತೂಕವನ್ನ ಹೊಂದಿರುತ್ತೆ. ಇದರ ಸ್ಟ್ರೆಂತ್ ಎಲ್ಲ ಇದರ ಬಲವಾದ ಬಾಡಿನೇ. ಇದು ಯಾವುದನ್ನೇ ಆಗ್ಲಿ ಅದರ ಬಾಡಿಯಿಂದ ಸುತ್ತಿಕೊಂಡು ಅವುಗಳ ಎಲುಬುಗಳನ್ನ ಮುರಿದು ಹೋಗುವ ಹಾಗೆ ಮಾಡಿ ಅದಕ್ಕೆ ಉಸಿರಾಡಲು ಕೂಡ ಆಗದ ಹಾಗೆ ಅತಿ ದಾರುಣವಾಗಿ ಈ ಹಾವು ಅದನ್ನ ಸಾಯಿಸಿ ಬಿಡುತ್ತೆ. ಸೊ ಫ್ರೆಂಡ್ಸ್, ಈಗ ನೀವು ಈ ಟೀರೆಕ್ಸ್ ಬಲವನ್ನ ಮತ್ತು ಈ Titanoboa ಬಲವನ್ನ ತಿಳಿದುಕೊಂಡಿದ್ದೀರಾ. ಸೊ ಈಗ ನೀವೇ ಹೇಳಿ, ನಿಜವಾಗ್ಲೂ ಈ ಎರಡೂ ಜೀವಿಗಳು ಫೈಟ್ ಮಾಡಿದ್ರೆ ಯಾವುದು ಗೆಲ್ಲುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ಈ Titanoboa ಹಾವು ನಿಜವಾಗ್ಲೂ ಇಂದು ನಾವು ಜೀವಿಸುವ ಕಾಲದಲ್ಲಿ ಬದುಕಿದ್ರೆ ನಮ್ಮ ಜೀವನ ಹೇಗಿರ್ತಾ ಇತ್ತು ಅಂಡ್ ಅದರ ಜೊತೆ ನಾವು ಹೇಗೆ ಹೋರಾಡಬೇಕಾಗ್ತಾ ಇತ್ತು, ನಿಜವಾಗ್ಲೂ ಅವು ಬದುಕಿದ್ರೆ ಅವುಗಳನ್ನ ನಮ್ಗೆ ಕಂಟ್ರೋಲ್ ಮಾಡಲು ಆಗುತ್ತಾ ಅಂಡ್ ಅವುಗಳನ್ನ ನಾವು ಸಾಯಿಸಬಲ್ಲಿವಾ, ಇಂಥ ಅದ್ಭುತವಾದ ವಿಷಯಗಳನ್ನ ಪಾರ್ಟ್ 2 ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರೆ ಇದರ ಪಾರ್ಟ್ 2 ವಿಡಿಯೋ ಮಾಡಬೇಕು ಅಂದ್ರೆ ಈ ವಿಡಿಯೋಗೆ 10,000 ಲೈಕ್ಸ್ ಅನ್ನ ಟಾರ್ಗೆಟ್ ಆಗಿ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಟಾರ್ಗೆಟ್ ಎಷ್ಟು ಬೇಗ ಕಂಪ್ಲೀಟ್ ಆದ್ರೆ ಅಷ್ಟು ಬೇಗ ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಒಂದು ವೇಳೆ ಈ ವಿಡಿಯೋಗೆ ಎಸ್ ಪಾರ್ಟ್ 2 ಎಂದು 500 ಕಮೆಂಟ್ಸ್ ಬಂದ್ರೆ ಕೂಡ ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಸೊ ತಪ್ಪದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.